ಲೋಕಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ನಿನ್ನೆ ಮತದಾನ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಆಶಾ ಕಾರ್ಯಕರ್ತೆಯರು ಮತ್ತು ನರ್ಸಿಂಗ್ ವಿದ್ಯಾರ್ಥಿಗಳು ಜಾಥಾ ನಡೆಸುವ ಮೂಲಕ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದರು.
ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ, ಒತ್ತಡವೊಂದಿಗೆ ಮಣಿಯದೆ ತೆಗೆದುಕೊ ದೇಶಕ್ಕೆ ನಲ್ಮೆಯ ನಿರ್ಧಾರ.
ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು.
ಪ್ರತಿಯೊಬ್ಬ ನಾಗರಿಕರು ಕೂಡ ಈಗ ನಡೆಯುವಂತ ಮತದಾನದಲ್ಲಿ ತಮ್ಮ ಅಮೂಲ್ಯವಾದ ಮತವನ್ನ ನೀಡಿ ನಮ್ಮ ದೇಶದ ಪ್ರಗತಿಯನ್ನ ಸಾಧಿಸುವಲ್ಲಿ ತಮ್ಮ ಕೈ ಜೋಡಿಸಬೇಕಂತ ಪ್ರತಿಯೊಬ್ಬ ನಾಗರಿಕರಲ್ಲಿ ನಾನು ನನ್ನ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ದೂರದರ್ಶನದೊಂದಿಗೆ ಆಶಾ ಕಾರ್ಯಕರ್ತೆ ನಿವೇದಿತಾ, ಮತದಾನ 18 ವರ್ಷ ತುಂಬಿದ ಪ್ರತಿಯೊಬ್ಬರ ಹಕ್ಕು, ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು ಎಂದರು.
ಹಾಗೆಯೇ ಈ ಮತವನ್ನ ತಮ್ಮ ವೈಯಕ್ತಿಕ ಹಕ್ಕು ಅಂತ ತಿಳಿದು ಹಾಗೂ ದೇಶದ ಪ್ರಗತಿಯನ್ನ ನಡೆಸುವತ್ತ ಎಲ್ಲರೂ ತಮ್ಮ ಗಮನವನ್ನ ಇಟ್ಟುಕೊಂಡು ಈ ಮತವನ್ನ ಚಲಾಯಿಸಬೇಕಂತ ನಾನು ನನ್ನ ಕಳಕಳಿಯ ಮನವಿ. ನಮ್ಮ ಎಲ್ಲ ಆರೋಗ್ಯ ಇಲಾಖೆಯ ಪರವಾಗಿ ನಾನು ನನ್ನ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
18 ವರ್ಷ ಮೇಲ್ಪಟ್ಟ ಎಲ್ಲ ಪ್ರಜೆಗೂ ಮತದಾನ ಮಾಡುವುದು ಒಂದು ಹಕ್ಕು ಹಾಗೂ ನಮ್ಮ ಕರ್ತವ್ಯ ಕೂಡ ಹೌದು.
ನರ್ಸಿಂಗ್ ವಿದ್ಯಾರ್ಥಿನಿ ಶುಭಾ, ಯಾವುದೇ ಆಮಿಷಗಳಿಗೆ ಒಳಗಾಗದೆ ಎಲ್ಲರೂ ಪ್ರಜಾಪ್ರಭುತ್ವದ ಹಕ್ಕು ಚಲಾಯಿಸಬೇಕು ಎಂದರು.
ಹಾಗೆ ಈ ದಿನ ಈ ಲೋಕಸಭಾ ಚುನಾವಣೆಗೆ ಯಾವುದೇ ಪಕ್ಷದ ಅಭ್ಯರ್ಥಿಯನ್ನು ಅಥವಾ ಕ್ಷೇತ್ರದಲ್ಲಿ ಕಾರ್ಯವಹಿಸುವಂತಹ ಅಭ್ಯರ್ಥಿಯನ್ನು ನಮ್ಮ ಸಮಾಜಕ್ಕೆ ಸೇವೆ ಸಲ್ಲಿಸುವಂತಹ ಉತ್ತಮ ವ್ಯಕ್ತಿಯನ್ನು ಆಯ್ಕೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ಆದ್ದರಿಂದ ದಯವಿಟ್ಟು ತಮ್ಮ ಮತದಾನವನ್ನು ತಪ್ಪದೆ ಚಲಾಯಿಸಿ ಎಂದು ತಮ್ಮೆಲ್ಲರನ್ನು ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಅವರ ಮತ ಗಟ್ಟೆಯಲ್ಲಿ ಬಂದು ಅವರ ಚುನಾವಣೆ ಹಕ್ಕು ಚಲಾಯಿಸಬೇಕು.
ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಈಶ್ವರ ಕಾಂದು, ಚುನಾವಣೆಯಲ್ಲಿ ಮತದಾನದ ಪ್ರಮಾಣ ಹೆಚ್ಚಿಸುವ ಉದ್ದೇಶದಿಂದ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು ಎಂದರು.
ಮತ್ತು ಅವ್ರ ಪೇರೆಂಟ್ಸ್ಗೆ, ತಂದೆ ತಾಯಿಗೆ, ಸ್ನೇಹಿತರಿಗೆ, ಸಂಬಂಧಿಕರಿಗೆ, ಫ್ರೆಂಡ್ಸ್ಗೆ, ಯಾರ್ಯಾರು ಬೇರೆ ಜಿಲ್ಲೆ, ಬೇರೆ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆ ಕೂಡ ಈ ಮೂಲಕ ಅವರು ಮಾಹಿತಿ ತಿಳಿಸಬೇಕು. ಮತ್ತು ಎಲ್ಲರೂ ಈ ಪ್ರಜಾಪ್ರಭುತ್ವದ ಈ ಒಂದು ಹಬ್ಬ, ಒಂದು ತ್ಯವಹಾರ್ನಲ್ಲಿ ಸರಿಯಾಗಿ, ಒಳ್ಳೆಯದಾಗಿ, ನಿರ್ಭೀತರಾಗಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಒಂದು ರಿಕ್ವೆಸ್ಟ್ ನನ್ನ ಸ್ವೀಪ್ ಕಾರ್ಯಕ್ರಮ ನಾವು ಮಾಡ್ತೀವಿ.
ಸಿಬ್ಬಂದಿಗಳಿಗೆ ಅಂದ್ರೆ ನಮ್ಮ ಚುನಾವಣೆ ಸಿಬ್ಬಂದಿಗಳಿಗೆ ನಾವು ಹೆಲ್ತ್ ಕಿಟ್ ಕೊಡ್ತಾ ಇದ್ದೀವಿ.
ಕಾರವಾರ ಜಿಲ್ಲಾಧಿಕಾರಿ ಗಂಗೂಬಾಯಿ ರಮೇಶ್ ಮಾನ್ಕರ್, ಚುನಾವಣಾ ಸಿಬ್ಬಂದಿಗೆ ಈಗಾಗಲೇ ಆರೋಗ್ಯ kit ನೀಡಲಾಗಿದೆ.
ಅಂದರೆ ಅದರಲ್ಲಿ minimum medicines, ORS packet, paracetamol tablet ಇದನ್ನೆಲ್ಲ ಒಳಗೊಂಡಂತೆ.
ಅದರ ಜತೆಗೆ ಮತ ಚಲಾಯಿಸಲು ಬರುವ ಮತದಾರರಿಗೆ ಮತಗಟ್ಟೆಯಲ್ಲಿ ಅಗತ್ಯ ಮೂಲ ಸೌಲಭ್ಯಗಳ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು.
ಮತ್ತು ವಿಶೇಷ ಹೆಲ್ತ್ ಕಿಟ್ ಜೊತೆಗೆ ನಾವು ಕೆಲವು ಮಿನಿಮಮ್ ಫೆಸಿಲಿಟಿ ಮಾಡಲಿಕ್ಕೆ ಅವರಿಗೆ ಟೂತ್ ಬ್ರಷ್, ಪೇಸ್ಟ್ ಮತ್ತು ಆಯಿಲ್ ಸ್ಯಾಚೆಟ್ ಇದನ್ನು ಕೂಡ ಕೊಡ್ತಾ ಇದ್ವಿ. ಅವರಿಗೆ ಅವತ್ತಿನ ದಿವಸ ಯಾವುದೂ ಅಸ್ತವ್ಯಸ್ತ ಆಗಬಾರ್ದು ಅನ್ನೋ ಒಂದು ವ್ಯವಸ್ಥೆಯನ್ನು ಕೂಡ ಅಲ್ಲಿ ಮಾಡಿದ್ವಿ. ಕುಡಿಯೋ ನೀರು, ಸ್ನಾನಕ್ಕೆ ನೀರು ಹಾಗೂ ಟಾಯ್ಲೆಟ್ಗಳನ್ನು ಸ್ವಚ್ಛತೆ ಕೂಡ ಮಾಡುವಂಥ ಕೆಲಸ ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಮತ್ತು ಎಲ್ಲೆಲ್ಲಿ ಶಾಲಾ ಆವರಣದಲ್ಲಿ ಬಿಸಿಲಿದೆ ಅಲ್ಲಿ ನಾವು ಟೆಂಟ್ ಹಾಕಿ ನೆರಳಿನ ವ್ಯವಸ್ಥೆ ಮಾಡುವಂಥ ಕೆಲಸ ಈ ಸಾರಿ ವಿಶೇಷವಾಗಿ ಮಾಡ್ತಾ ಇದ್ವಿ.